ನಮಸ್ಕಾರ ರೀ ಎಲ್ಲರಿಗೂ. No.1 channel ನೋಡೋರಿಗೆ ಎಲ್ಲರಿಗೂ ಕೈ ಮುಗಿದು ನಮಸ್ಕಾರ ಮಾಡ್ತೇನೆ ರೀ. ಯಾಕಂದ್ರೆ ಎಲ್ಲರೂ ನೀವು ಜವಾರಿ ಭಾಷೆ ಭಾಳ ಪಸಂದ್ ಮಾಡಿದಿರಿ, ಅದಕ್ಕಾಗಿ ಮತ್ತೆ ಜವಾರಿ ಭಾಷೆದಾಗ ಹೇಳಕ್ಕೆ ಬಂದೇನು ರೀ. ನೀವು ಈ ವಿಡಿಯೋ ನೋಡಿ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಎಲ್ಲರಿಗೂ ಗೊತ್ತಾಗ್ಬೇಕ್ರಿ. ಯಾಕಂದ್ರೆ ರಮೇಶ್ ಜಾರಕಿಹೊಳಿ ಅವರು ಒಂದು ಮಾತು ಹೇಳಿದ್ರು ಮೊನ್ನೆ, ಅದು ನೀವು ನೋಡಿರ್ಬೇಕ್ರಿ ಎಲ್ಲರೂ. ಯಾವ ಮಾತು ಗೊತ್ತೈತೇನ್ರಿ? ನಮ್ಮ ಮನ್ಯಾಗ 10 ಹುಲಿ ಅದಾವ್ರಿ, ಆ ಹುಲಿಗಳ ತಯಾರಾಗ್ಯಾವ್ರಿ. ಆ ಹುಲಿಗಳು 10 ಇದ್ರ ಇವ್ರು 5 ಸಹೋದರ ಕೂಡ್ರಿ ಎಷ್ಟು ಮಂದಿ ಆಕಾರ್ರಿ ಅಂತಂದ್ರೆ ಎಲ್ಲರೂ ಕೂಡಿ ಮಕ್ಕಳೆಲ್ಲ ಕೂಡಿ 15 ಮಂದಿ ಆಗ್ತಾರ್ರಿ. ಅವ್ರು ಯಾರ್ಯಾರು 10 ಹುಲಿ ಗೊತ್ತೇನ್ರಿ ನಿಮ್ಗೆ? ಸಂತೋಷ್ ಜಾರಕಿಹೊಳಿ, ಅಮರ್ನಾಥ್ ಜಾರಕಿಹೊಳಿ, ಪ್ರಿಯಾಂಕಾ ಜಾರಕಿಹೊಳಿ, ರಾಹುಲ್ ಜಾರಕಿಹೊಳಿ, ಸನತ್ ಜಾರಕಿಹೊಳಿ, ಸರ್ವೋತ್ತಮ್ ಜಾರಕಿಹೊಳಿ, ಆದಿತ್ಯ ಜಾರಕಿಹೊಳಿ. ಇನ್ನೂ ಒಂದಿಬ್ಬರು ಇನ್ನೂ ಬೆಳ್ಯಾಕತ್ತಾರ್ರಿ. 7 2 9 ಆಗ್ತಾವ್ರಿ. 5 ಮಂದಿ ಸಹೋದರ. ಎಷ್ಟು ಮಂದಿ ಆದ್ರಿ? 14 ಮಂದಿ ಆದ್ರಿ. 14 ಮಂದಿದೊಂದು ಕ್ಯಾಬಿನೆಟ್ ತಯಾರು ಮಾಡಾಕತ್ತಾರ್ರಿ ಜಾರಕಿಹೊಳಿ ಕುಟುಂಬ. ಮುಂದೆ ಅವ್ರಿಗೆಲ್ಲ ಸಲಹೆ ಸೂಚನೆ ಕೊಡ್ಕೋತ, ಮಾರ್ಗದರ್ಶನ ಕೊಡ್ಕೋತ ಅವ್ರನ್ನೂ ತಯಾರು ಮಾಡಾಕತ್ತಾರ. ಬಾಲಚಂದ್ರ ಜಾರಕಿಹೊಳಿ, ಭೀಮ್ಶಿ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ, ಲಕ್ಕನ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ, ಇವ್ರು ಎಲ್ಲರ ಮಕ್ಕಳು ಇವತ್ತು ಗರಡ್ಯಾಗ ಬೆಳಗಿ ಪಳಗಿ ಇವತ್ತು 4 ಸಹೋದರರ ಮಕ್ಕಳು ಇವತ್ತು ನೋಡ್ರಿ ಎಷ್ಟೊಂದು ಉನ್ನತ ಸ್ಥಾನಕ್ಕೆ ಬರಾಕತ್ತಾರ. ಅವ್ರು ಎಲ್ಲರೂ ಒಂದ ಕಡೆ ನಿತ್ತ ನಿನ್ನೆ ಅವರ ಅಜ್ಜ ಅಜ್ಜಿದ 10ನೇ ಪುಣ್ಯತಿಥಿ ಇತ್ರಿ. ಆವಾಗ ಪೂಜೆ ಪುನಸ್ಕಾರನ ಮಾಡಿ ನಮಸ್ಕರಿಸಿ ಎಲ್ಲರೂ ಸಾಲಾಗಿ ನಿಂತದ್ದು ಫೋಟೋ ತೋರ್ಸಾಕತ್ತ ನೋಡ್ರಿ. ಯಾಕಂದ್ರೆ ಉತ್ತರ ಕರ್ನಾಟಕದಿಂದ ಇವತ್ತು 10 ಹುಲಿಗಳು ತಯಾರಾಗಿ ನಿಂತಾವ ಅಂದದ್ದು ರಮೇಶ್ ಜಾರಕಿಹೊಳಿದು ಎಷ್ಟು ಸತ್ಯ ಐತೆ ಅನ್ನೋದು ಇವತ್ತು ನಾವು ತೋರ್ಸಾಕತ್ತೇವೆ ನೋಡ್ರಿ. ಇವು 10 ಹುಲಿ ಇನ್ನು ಹೊರಗೆ ಬೀಳ್ತಾವ್ರಿ. ಇನ್ನು 2023ಕ್ಕೆ ಈ ಯಾವ್ಯಾವ ಹುಲಿ ಯಾವ್ಯಾವ ಕ್ಷೇತ್ರ ಆಯ್ಕೆ ಮಾಡ್ಕೋತಾವ ಗೊತ್ತಿಲ್ಲರಿ. ಮತ್ತು ನೋಡ್ರಿ, ಸಮಾಜದಾಗ ಸೇವೆ ಮಾಡ್ಯಾರ್ರಿ, ಅವ್ರ ತಂದೆ ತಾಯಿಗಳ ಆಶೀರ್ವಾದ ಐತ್ರಿ, ಅಜ್ಜ ಅಜ್ಜಿ ಆಶೀರ್ವಾದ ಐತ್ರಿ. ಇವ್ರು ಎಲ್ಲರೂ ಕೂಡಿ ಸಮಾಜನ ನಮ್ಮ ಸೇವೆ, ಬಡ ಜನರ ಕಷ್ಟನ ನಮ್ಮ ಸೇವೆ ಅನ್ನೋದ ತಿಳ್ಕೊಂಡು ಆ ತಂದೆ ತಾಯಿ ಮಾರ್ಗದರ್ಶನದಂತೆ ಆ ಮಕ್ಕಳು ಸಹಿತ ಇವತ್ತು ಹೊರಗೆ ಬೀಳಾಕತ್ತಾರ್ರಿ. ಎಲ್ಲೆಲ್ಲ ಕಾರ್ಯಕ್ರಮದಾಗೂ ಭಾಗವಹಿಸಾಕತ್ತಾರ್ರಿ. ಯಾರ್ದೋ ಒಂದು ಲಗ್ನ ಇಲ್ರಿ, ಯಾರ್ದೋ ಒಂದು ಅಂತಿಮ ಸಂಸ್ಕಾರ ಇರಲಿ ಅವ್ರ ಕ್ಷೇತ್ರದಾಗ ಅಲ್ಲಿ ಮಕ್ಕಳು ಹಾಜರಿರ್ತಾರೆ ನೋಡ್ರಿ. ಈಗ ಅವರೆಲ್ಲ ಬೆಳೆದು ಬಂದ ಕರ್ನಾಟಕ ರಾಜ್ಯದಾಗ ಒಂದು ದೊಡ್ಡ ಸಂಗ್ರಾಮ, ದೊಡ್ಡ ಸಾಮ್ರಾಜ್ಯನ ಪ್ರಾರಂಭ ಆಗೋದ್ರಿ. ನಾವು ಹಿಂದಕ್ಕೆಲ್ಲ ಹೇಳೋರಲ್ಲ, ಜಾರಕಿಹೊಳಿ ಸಾಮ್ರಾಜ್ಯ 3 ಸತ್ಯಪ್ಪಗಳ ದರ್ಬಾರ, ಹಂಗ ಇನ್ನು 10 ಹುಲಿಗಳ ದರ್ಬಾರ್ ಇನ್ನು ಕೆಲವೇ ವರ್ಷದಾಗ ಇನ್ನು ಕರ್ನಾಟಕ ರಾಜ್ಯಾದ್ಯಂತ ಇವ್ರದ ಬೆಳಕನ್ನು ಬರುದ್ರಿ. ಆವಾಗ ರಾಜ್ಯದಾಗ ಮತ್ತೆ ಏನೇನು ಘಟನೆಗಳಾಗ್ತಾವ, ಯಾವ್ಯಾವ ಸಮಾಜ ಸುಧಾರಣೆ ಕೆಲಸ ಆಗ್ತಾವ, ಇನ್ನು ನೀವೆಲ್ಲ ನೋಡ್ಕೋತ ಆಗ್ತೈತ್ರಿ. ಅದಕ್ಕಾಗಿ 10 ಹುಡುಗರ, 7 ಹುಡುಗರದೆಲ್ಲ ಫೋಟೋ ತೋರ್ಸಾಕತ್ತನ್ರಿ. 5 ಅಂತಂಬ್ರದಂತೂ ಫೋಟೋ ನೀವು ಯಾವಾಗಲೂ ದಿವಸ ನೋಡ್ಕೋತ ಬಂದಿರಿ. ಅವ್ರು ಮಂತ್ರಿನೂ ಆಗ್ಯಾರ್ರಿ, ಮುಖ್ಯಮಂತ್ರಿ ಆಗುವಂಥ ಈಗ ಸ್ಥಾನಕ್ಕೆ ಬಂದಾರ. ಇನ್ನು ಕೆಲವು ದಿವ್ಸನಾಗ ಅವ್ರ ಮನೆತನದಾಗ ಒಂದು ಮುಖ್ಯಮಂತ್ರಿ ಆಗೋದೊಂದು ಚಾನ್ಸ್ ಐತ್ರಿ. ಆ ಹಣೆ ಬರ ಯಾರಿಗೆ ಬರ್ದೈತೆ ಅನ್ನೋದ ನೀವು ನಮ್ಮ ಕಮೆಂಟ್ ಬಾಕ್ಸ್ದಾಗ ನಮಗೆ ತಿಳಿಸ್ರಿ. ನೀವು ಯಾರು ತಿಳಿಸ್ತಿರಲ್ಲ ಅವ್ರ ಹೆಸರು ಸಹಿತ ಮುಂದಿನ ಸಲ ಹೇಳ್ತೇನೆ ರೀ ನಾ. ಇದನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಎಲ್ಲರೂ ನೋಡ್ರಿ. ಈ 7 ಹುಲಿಗಳ ಫೋಟೋಗಳು ನೋಡ್ರಿ ಹೆಂಗೆ ನಿಂತಾರ. ಮತ್ತು ಬೇರೆ ಸುದ್ದಿಯೊಂದಿಗೆ ಮತ್ತೆ ಬರ್ತೇನೆ ರೀ. ನಮಸ್ಕಾರ ಎಲ್ಲರಿಗೂ.
ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ರಾಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ.
ನಮಃ, ಮಧುಸೂದನಾಯ ನಮಃ, ತ್ರಿಚಕ್ರಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಉಪೇಂದ್ರಾಯ ನಮಃ. ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಕರ್ಪೂರಾತಿಥ್ಯ ಈಶ್ವರ ಮಹಾನೀಲಾಂಜನ ದೀಪಂ ಸಮರ್ಪಯಾಮಿ.
ಕುಂಡ್ರ ಆ ಕಡೆ ಬರ್ತಾನೆ. ಮಾಡ್ರಿ ಮತ್ತೆ ಭೇಟಿ ಆಗೋಣೇನ್ರಿ. ದೇವರೆಲ್ಲ ಚಲೋ ಮಾಡಿ ನಿಮ್ಗೇನು.